ಇಲ್ಲೇ ಹಟ್ಟ ಆನ್ ಮಾಡತ್ತೀವಿ ನೋಡ್ರಿ ಇವತ್ತಿನ ನಾಷ್ಟ ಅಂತ. ಆಮೇಲೆ ಹಿಂಗೇನೆ ಉಳ್ದಿದ್ರ.
ಗಣಪತಿ.
ಎಲ್ಲರೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂಡೇನಿ. Welcome back to Uttara kannadati Anusha YouTube channel. ಎಲ್ಲರಿಗೂ ಹ್ಯಾಪಿ ದೀಪಾವಳಿ ರೀ. ಹಂಗೆ ನಿನ್ನೆ ಕನ್ನಡ ರಾಜ್ಯೋತ್ಸವ ಮುಗೀತು. ಸೊ ಅದರದ್ದು ಹ್ಯಾಪಿ ಕನ್ನಡ ರಾಜ್ಯೋತ್ಸವ. ಹಂಗೆ ಈ ಸರಿ ಪಟಾಕಿ ಎಲ್ಲ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಂಡು ದೀಪ ಜಾಸ್ತಿ ಹಚ್ಚುನು. ಎಲ್ಲರ ಮನ್ಯಾಗೂ ದೀಪ ಬೆಳಕೊಂತ ಬೆಳಕಾಗಲಿ ಅಂತ ಹೇಳಿ ಬಯಸ್ತೀನಿ. ಎಲ್ಲರಿಗೂ ಹಂಗೆ ಇರಲಿ. ಆಮೇಲೆ ಹೆಲ್ತ್, ಆಮೇಲೆ ಎಲ್ಲ ಅವ್ರ ಮನ್ಯಾಗ ಆಯುಷ್ಯ ಎಲ್ಲನೂ ಕೊಡಲಿ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳ್ಳೋನು. ಹಂಗೆ ಇವತ್ತಿಂದ ಯಾವ ಥರ ಇಲ್ಲೇ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಹೆಂಗೆ ಹೆಂಗೆ ಮಾಡ್ತಾರೆ ಏನೇನು ಅಂತ ಹೇಳಿ ಹೇಳ್ತೀನಿ. ಆಮೇಲೆ ನೆಕ್ಸ್ಟ್ ಪಾಂಡವ್ರನ್ನ ಇಡ್ತಾರೆ ಸಗಣಿ. ಅದು ಯಾಕೆ ಅಂತಂದ್ರೆ ಏನಾದ್ರು ಸೈಂಟಿಫಿಕ್ಕಾಗಿ ಇದ್ದೇ ಇರ್ತೈತಿ. ಹಿರಿಯರೆಲ್ಲ ಆಚರಿಸ್ಕೊಂತ ಬರಾತಾರ ಅಂತಂದ್ರೆ ಅದರಿಂದ ಏನಾರು ಯೂಸ್ ಇದ್ದೇ ಇರ್ತೈತಿ ಅಂತ ಹೇಳಿ ಅನ್ಕೊತೀನಿ. ಸೊ ಅದಕ್ಕೆ ನಾವು ಯಾವ ಥರ ಇಡ್ತೀವಿ ಹೆಂಗೆ ಹೆಂಗೆ ಅಂತ ಹೇಳಿ. ಬಟ್ ನಮ್ಮ ಮಮ್ಮಿ ಮನ್ಯಾಗ ಇಡೋದು ಪದ್ಧತಿ ಇರಲಿಲ್ಲ. ಸೊ ಹಂಗೆ ಇಲ್ಲಿ ನಮ್ಮ ಹಸ್ಬೆಂಡ್ ಮನೆಯೊಳಗೆ ಇಡೋದೈತಿ. ಬರ್ರಿ, ಇವತ್ತಿನ ದೀಪಾವಳಿ ಯಾವುದೇ ಥರ ಮಾಡ್ತೀವಿ ಹೆಂಗೆ ಹೆಂಗೆ ಅಂತ ಹೇಳಿ ಅಂದ್ಕೊಂಡು ತೋರಿಸ್ತೀನಿ ನಿಮ್ಗೆ. ಇವತ್ತಿನಂತೂ ಈಗ ಮಾರ್ನಿಂಗ್ ಈ ಥರ ಲುಕ್ ಹಾಕ್ಕೊಂಡೀನಿ. ನೆಕ್ಸ್ಟ್ ಈಗ ಬರ್ರಿ, ರಂಗೋಲಿನೂ ಎಲ್ಲ ಹಾಕಿದ್ದೆಲ್ಲ ನೋಡ್ಕೊಂಡು ಬರ್ರಿ. ಯಾವುದೇ ಥರ ಹೆಂಗೆ ಹೆಂಗೆ ಹಾಕೀನಿ ಏನೇನು ಅಂತ ಹೇಳಿ. ಸಿಂಪಲಾಗಿ ಹಾಕೀನಿ, ಭಾಳ ಏನು ಕಲರ್ ಅದೆಲ್ಲ ಏನು ಮಿಕ್ಸ್ ಮಾಡಿಲ್ಲ. ಬರ್ರಿ. ನೋಡ್ರಿ, ಇವತ್ತು ನಮ್ದು ರಂಗೋಲಿ ಹೆಂಗಾಗೈತಿ ಅಂತ ಹೇಳಿ ಈ ಥರ ತೆಗ್ದೀನಿ. ಆಮೇಲೆ ಸ್ಟೆಪ್ಸ್ ಮೇಲೆಲ್ಲ ಈ ಥರ ಸ್ಮಾಲ್ ಸ್ಮಾಲ್ ಹಾಕೀನಿ. ಈಗಂತೂ ಎಷ್ಟು ಮಾಡೇನ್ರಿ. ಈಗ ನೆಕ್ಸ್ಟ್ ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಇಲ್ಲೇ ಈಗ ಹಟ್ಟ ಆನ್ ಮಾಡತ್ತೀವಿ. ದೀಪಾವಳಿಗೊಮ್ಮೆ ಅಷ್ಟೇ ಇಡೋದು. ಈ ಥರ ಹೆಂಗೆ ಶೇಪ್ ಮಾಡಿ ಇದ್ರ ಮೇಲೆ ರೌಂಡಿಗೆ ಇಟ್ಟು ಈಗ ಅಮ್ಮ ಇಲ್ಲಿ ಶೇಪ್ ಮಾಡತ್ತಾರ. ಅದ್ರ ಮೇಲೆ ಹೆಂಗೆ ರೌಂಡಾಗಿ ಮಾಡಿಡೋದು.
ಒಬ್ಬರು ಐದೈದು ಇಡ್ತಾರೆ ರೀ, ಒಬ್ಬರು ಒಂದೊಂದು ಇಡ್ತಾರೆ. ನಾವು ಈಗ ಒಂದೊಂದು ಇಡತ್ತೀವಿ, ಈ ಕಡೆ ಒಂದು, ಇಲ್ಲೊಂದು, ಆಮೇಲೆ ಅಲ್ಲೊಂದು ಮುಂದೊಂದು ಇಡ್ತೀನಿ ಈಗ. ಆಮೇಲೆ ಇವು ಉತ್ತರಾಣಿ ಕಡ್ಡಿ, ಇವಕ್ಕೇನಂತಾರಲ್ಲ ರೀ ಇವು ಹೂವು ಅದಾವ ಅಂತಾರಲ್ಲ, ಎಲ್ಲೋ ಕಲರ್ ಏನಂತಾರ ಒಮ್ಮೆ.
ಇವು ಯಾವ ಹೂವು? ಗೌರಿ ಬೆಳಗಕ್ಕೆ ಚಲೋ ಇವು.
ಹ್ಞೂ, ಗೌರಿಗೆ ಬೆಳಗಕ್ಕೆ ತೊಗೋತಾರೆ ಇವನು. ಇಲ್ಲೂ ಹಟ್ಟು ನಡತ್ತೀವಿ ಈಗ. ಈಗ ಪೂಜೆ ಮಾಡತ್ತೀವಿ. ಯಾಕಂದ್ರೆ ಅಡುಗೆ ಮನೆಯೂ ದೇವ್ರಿದ್ದಂಗೆ ರೀ. ಯಾಕಂತಂದ್ರೆ ಎಲ್ಲರಿಗೂ ಊಟ ನೀಡ್ತೈತಿ. ಈಗ ಇವು ಉತ್ತರಾಣಿ ಕಡ್ಡಿ ಈ ಥರ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಒಂದು ಇಟ್ಬಿಡ ನಾವು ನೋಡಿರಿ. ಈಗ ನೆಕ್ಸ್ಟ್ ದೇವ್ರ ಮನ್ಯಾಗ ಇಲ್ಲಿಟ್ಟಿನಿ. ಹಾಂ.
ಇದು ಮಾಡಿ ಹೂವು ಏರಿಸಿ ಊದಿನ ಕಡ್ಡಿ ಬೆಳಗು ಲಾಸ್ಟಿಗೆ.
ಇವು ತೊಗೊಂಡ್ರೆ ನೋಡ್ರಿ, ಯೆಲ್ಲೋ ಕಲರ್ ಹೂವು ಮತ್ತು ಉತ್ತರಾಣಿ ಕಡ್ಡಿ ಇಟ್ಕೊತ ಬಂದ್ಬಿಡೋಣ. ದೇವ್ರ ಫಸ್ಟಿಗೆ ಹಾಲು ತೊಗೊಂಡೀವ್ರಿ. ಈಗ ಕರ್ಡ್ ಅಂದ್ರೆ ಮೊಸರು, ತುಪ್ಪ ಇವು ಮೂರು ಹಾಕಿ ಈಗ ಪಾಂಡವರಿಗೆ ಹಾಲು ನೆರೆಯೋನು. ಜೇನುತುಪ್ಪ ಒಂದಿಟ್ಟು ಹಾಕಿಬಿಡೋಣ, ಯಾಕಂದ್ರೆ ಎಲ್ಲ ಪಂಚ ಇದಾಗ್ಬಿಡ್ತಾರೆ, ಇದಾಗ್ಬಿಡ್ತಾವೆ. ಈಗ ಕಡ್ಡಾಡ್ಸ್ಕೊಳ್ಳೋಣ. ಎಲ್ಲ ಹಾಕು ಸ್ವಲ್ಪ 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 ಬಿಟ್ಕೋತ ಹೋಗೋಣ ರೀ.
ಈಗ ನೆಕ್ಸ್ಟ್ ದೇವ್ರ ಕಡೆ ಹೋಗೋಣ. ಆಮೇಲೆ ಹಿಂಗೇನೆ ಉಳ್ದಿದ್ರೆ ತುಳಸಿ ಕಟ್ಟಿಗೆ ಹಾಕಿಬಿಡೋಣ. ನೋಡ್ರಿ, ಇವತ್ತಿನ ನಾಷ್ಟ ಅಂತೂ ಪಡ್ಡ ಚಟ್ನಿ ಅದು ಮಾಡಾಕತ್ತೀವಿ ನೋಡ್ರಿ. ಈಗ ಮಾಡ್ತೀವಿ. ಹಿಡ್ಕೊ. ಕೈಯಾಗ ಒಂದಿಷ್ಟು ಹಿಡ್ಕೊ.
ಟಿವಿ ಬೆಳಗ್ ಬಡ ಬಡ ಬೆಳಗ್ ನೀನು. ಒಳ ಕಟಿಂಗ್ ಮಿಷನ್ ಬೆಳಗ್ಗೆ. ಎರಡು ಕಟಿಂಗ್ ಮಿಷನ್ ಈ ಕಡೆ, ಎರಡು ಮಿಷನ್ ಬೆಳಗ್.
ನೀಟಾಗಿ ಬೆಳಗ್ರಿ.
ಕಂಪ್ಯೂಟರ್.
ದೃಷ್ಟಿಗಿಷ್ಟ ಆಗಿದ್ರೆ ಹೋಗತ್ತ.
ಕಂಪ್ಯೂಟರ್.
ಹುಷಾರ ಅಲ್ಲ ದೂರ.
ಸಾಕು ಹಾಕ್ಬಿಡ್ತಾರೆ.
ಇರ್ಲ ಇರ್ಲ.
ಇಲ್ಲಿ ತಡಿ, ಅಲ್ಲೇ ಐತೆ.
ರೀ, ಅಂಗಡಿ ಫುಲ್ ರೌಂಡಂಗೆ ಹೋಗಿ ಬೆಳಗ. ಫುಲ್ ಅಂಗಡಿಗೆ ರೌಂಡ್ ಬೆಳಗ ಇನ್ನು.
ಇಡೋದನ್ನ ಆಗೋಗ್ಬಿಟ್ಟ.
ಏ ತಡಿ ತಡಿ ಭವಾನ.
ಇನ್ನು ಮಾಡೋದು ಗಿಡದ ಭಾಳ ಐತಿ.
ಕೆಳಗ್ ಹೋಗೋದ್ ಬಿಡ್ರಿ, ಎರಡು ಭಾಗ ಆಗ್ಲಿ.
ಅಪ್ಪ, ಕೆಳಗ ಅಲ್ಲಿ ರೋಡಿಗೆ ಹೋಗದ್ ಬಿಡ್ರಿ ಡಣ್ ಅಂತ ಹೇಳಿ. ನಡಕ್ ಹೋಗ, ಹಾಂ, ನಡಕ್ ಹೋಗಿಬೇಕ್ರಿ ಅಲ್ಲಿ.
ಇಲ್ಲಿ ನಡ್ಬರ್ಕ್ ಹೊಡೀರಿ.
ಇಲ್ಲೇ ದೀಪಾವಳಿದ ಎಲ್ಲ ನಿಂಬೆಹಣ್ಣು ಇಟ್ಟು ಇಲ್ಲೆಲ್ಲ ಪೂಜೆ ಮಾಡ್ಯಾರ ಈಗ. ಏನು
ನೋಡಿ ಹೆಂಗೆ ಹಾಕ್ಯಾರಪ್ಪ.
ಇದು ಕರೆಕ್ಟ್ ಆಗ್ಯಾರಲ್ಲ.
ಅಲ್ರಿ, ಇಲ್ಲಿ ಕೆಳಗೆ ಆಶೆ ಹಾಕ್ತಾರ.
ಕಟ್ಟಾಗಿದ್ದಿಲ್ಲ ಎಲ್ಲಿ ಬಿಜಾಪುರ ಕಡೆ ಪವರ್ ಅದ.
ಹಾಯ್, ನೋಡ್ರಿ ಇವತ್ತಿಂದ ಲುಕ್ ಅಂದ್ರೆ ಈಗ ಸಂಜೆ ಮುಂದಿಂದ್ರಿ ಅಂಗಡಿ ಪೂಜಾಕ್ಕೆ ಹೋಗೋಣ ಅಂತ ಹೇಳಿ ಒಂದು ಸ್ವಲ್ಪ ಹೆವಿ ಇಯರಿಂಗ್ಸ್ ಹಾಕ್ಕೊಂಡೇನಿ, ಕಾಟನ್ ಸಿಂಪಲ್ಲಾಗಿ ಸ್ಯಾರಿ ಉಟ್ಕೊಂಡೇನಿ. ಹಂಗೆ ಬ್ಲೌಸ್ ಅಂದರೂ ರೆಡಿಮೇಡ್ ತರಿಸಿದ್ದೆ ರೀ. ಸೊ ಅದಕ್ಕೆ ಬ್ಲೌಸ್ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತೆ ರೀ ನಂಗೆ. ಸೊ ಅದಕ್ಕೆ ಬರ್ರಿ, ಇವತ್ತಿನ ನಮ್ದು ಅಂಗಡಿ ಪೂಜೆ ಎಲ್ಲ ಹೆಂಗೆ ಹೆಂಗೆ ಐತಿ ಏನೇನು ಅಂತ ಹೇಳಿ ಎಲ್ಲ ತೋರಿಸ್ತೀನಿ. ಹಂಗೆ ಗ್ಲಿಮ್ಸ್ ಗ್ಲಿಮ್ಸ್ ತೋರಿಸ್ತೀನಿ. ಮತ್ತು ನಮ್ಮ ಮಮ್ಮಿ ತವ್ರ ಮನೆ ಅಂದ್ರೆ ನನ್ನ ತವ್ರ ಮನೇನೂ ತೋರಿಸ್ತೀನಿ, ಅಲ್ಲಿಯೂ ಹೆಂಗೆ ಹೆಂಗೆ ಮಾಡ್ತಾರೆ ಏನೇನು ಅಂತ ಹೇಳಿ. ಬರ್ರಿ ಹಂಗಂದ್ರೆ ಹೋಗೋನು ಇಲ್ಲಿಂದ ಈಗ ಅಂಗಡಿಗೆ ಹೋಗಿ, ಇಲ್ಲ ನಮ್ಮ ಮಮ್ಮಿ ಮನೆಗೆ ಹೋಗಿ ಆಮೇಲೆ ಅಂಗಡಿಗೆ ಬರೋಣ.
ಕವಿನಾ ಉಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಉತಿಭ್ಯೇ ಸೇದಸಾಧನಂ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವಿನಾ ಉಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಃ ಉತಿಭ್ಯೇ ಸೇದಸಾಧನಂ.
ಲಕ್ಷ್ಮಿ ಬರ್ತಾನ ಸರಿಬೇಕಂತ ಎಲ್ಲಾರು. ಲಕ್ಷ್ಮಿ ಬರ್ತಾನ ಸರಿ. ಯಾರನ್ನ ಕರೆದ್ಲ? ಯಾರನ್ನ ಕರೆದೆ ಪಕಡೆ ಹೊಳೆ?
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೈ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಲಕ್ಷ್ಮೀನ.
ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ.
ಶಕ್ತಿಭೂತೆ ಸನಾತನಿ
ಲಿಂಬೆ ಇಟ್ಟು ಗಾಲಿ ಹಿಡ್ಕೊರಿ.
ಮಮ್ಮಿ ಹಿಡ್ಕೊ.
ನೀ ಕಡೆ ಬಾ, ಅಲ್ಲಿ ಆ ಕಡೆ ಹೋಗ್ಕೊರಿ. ನೀ ಆ ಕಡೆ ಬಾ. ಪೂರ್ಣಂ ಜಾಗಂ.
ಜೋಗಂ. ಕುಂದ್ರಿ, ಬರ್ರಿ ಬರ್ರಿ. ಹಾಕಿದ್ರು ಬಂದ ನಾನು ಅಂದೆ ರೇಣುಕಾಕಂತ್ರು ಬಂದ ಬರ್ತಾಳ ಮೆಸೇಜ್ ನಾ ಹಾಕಿದ್ದಕ್ಕರ ಅಂತೇಳಿ. ವೀರು ನಮಸ್ಕಾರ, ವೀರು ಸರ್
ನಮಸ್ಕಾರ ಮಾಡ್ರಿ ಅಕ್ಕಗೆ.
ಏ ಮತ್ತೆ ಕರಾಟೆ ಹೊಡೆದಿರೋದನವ.
ನಮಸ್ಕಾರ, ವೀರು ಸರ್. ಏ ಆವಲ್ರಿ ಆವಲ್ರಿ, ಇಲ್ಲದಾರ ನೋಡ್ರಿ ಅವ್ರಿಬ್ರು, ಇವ್ರಿಬ್ರು ಕರಾಟೆ.
Anusha ಅದು ಬಂತು.
ಬರ್ರಿ ಈ ಕಡೆ, ಬರ್ರಿ ಈ ಕಡೆ.
ಬರ್ರಿ ಬರ್ರಿ. ಏ ಹಿಡ್ರಿ ಚೊಟ್ಟ ಮುಟ್ಟಗಳು ಹಾಕ್ರಿ, ನಮ್ ಲಕ್ಷ್ಮಿ ಹಾಕ್ರಿ ಎಲ್ಲಾರು.
ಆರಾಮದ್ಯಾ?
ಆರಾಮ್.
ಯಾವಾಗ ಬಂದಿ?
ಹಾ, ನಿಮ್ಮ ಮಮ್ಮಿ ನನ್ನ ಫ್ರೆಂಡ್.
ಆರಾಮದಿರಿ?
ಕುಚುಕು ಕುಚುಕು ಚೀಟಿಂಗ್ ಚೀಟಿಂಗ್.
ನಿಮ್ಮ ಮನೆಯವ್ರನ್ನ ಕರ್ಕೊಂಬರಕಿಲ್ಲ.
ಇಲ್ರಿ, ಅವ್ರು ಹುಬ್ಬಳ್ಳಿಗೆ ಹೋಗ್ಯಾರ. ಹ್ಞೂನ್ರಿ, ಅದ್ ವಾಷಿಂಗ್ ಮಷಿನ್ ನೋಡಕ್ ಹೋಗ್ಯಾರ್ರಿ.
ಹಬ್ಬದಾಗ.
ವಾಷಿಂಗ್.
ಹ್ಞೂನ್ರಿ, ಮಧ್ಯಾಹ್ನ ಮಟ್ಟ ಐತ್ರಿ.
ಹಾ, ಈಗ ಆಫರ್ ಇರ್ತವು.
ಹಾ ರೀ, ಮಧ್ಯಾಹ್ನ ಇದಕ್ ಹೋಗಿದ್ವಿ ರೀ, ಕರಿಯಮ್ಮ ಹೋಗಿದ್ವಿ ರೀ. ನಾಯ್ಕನೂರ್ ಕರಿಯಮ್ಮಗ್ ಹೋಗಿ ಬಂದ್ ಅವ್ರ ಈ ಕಡೆ ಹೋದ್ರಿ.
ಕುಂದ್ರಿ.
ಇಲ್ಲ ರೀ, ಆರಾಮದಿರಿ?
ಇಲ್ಲಿ ಕುಂದ್ರಿ. ಹಾ, ಆರಾಮದೇನ್, ಕುಂದ್ರಿ.
ಅವ್ರ ನಿರ್ಮಲಕ್ಕರ ಅಂಗಡಿಗೆ ಹೋಗಿದ್ವಿ ರೀ.
ನಾನೇ ಈಕಿಗೆ ಮೆಸೇಜರ್ ಮಾಡು, ಫೋನರ ಮಾಡು, ಎಲ್ಲರಿಗೂ ಬಾ ಅಂತ ಹೇಳ. ಬರ್ರಿ ಈ ಕಡೆ.
ಇರ್ಲಿ ರೀ.
ಕೊಡ್ರಿ.
ನಾನು ಚುಮರಿ ಕೊಡು.
ಏ ಚೂರು ಇಸ್ಕೋರಿ ವೀರೇಶ, ತಗೋರಿ ತಗೋರಿ.
ವೀರೇಶ, ತಗೋ ತಗೋ.
ಅನ್ಸ ಸರಿ.
ಎಷ್ಟ್ ಏನ್ ತಗೋತೀವಪ್ಪ?
ಹಲೋ, ಇವು ಎರಡು ಕರೆಕ್ಟೇನ?
ನಾನ್ ನೋಡಿದ್ರ ನಾಸ್ತಾನ. ಹಾ, ಇವ್ರಿಬ್ರು ನೋಡ್ರಿ.
ಹ್ಞೂನ್ರಿ.
ನೀವಿಲ್ಲ
ಇಲ್ರಿ, ಇನ್ನ ಸ್ವಲ್ಪ
ನೀವಿಲ್ಲ.
ಇಬ್ರ?
ದಿನ ಬ್ಯಾಡ ಅಂತ್ರಿ.
ಹಾಂ.
ಹುಡುಗ್ಯಾರ್ರಿ, ಹುಡುಗಿಲ್ರಿ, ಹುಡುಗ್ಯಾರ್ರಿ.
ಹುಡುಗಿಯರ ಜೋರಿಗೆ.
ಹುಡುಗರಿಗೆ ನಿಮ್ ಹುಡುಗಿ ಬರೋ ಮಟ್ಟ ವೇಟಿಂಗ್ ಅವ್ರ.
ಏನ್ ನೋಡಿಲ್ಲ, ಹೇಳಿ ಹೇಳಿ, ಏನ್ ಹೇಳಿ. ಸುಷ್ಮಾ ನೋಡ್ರಿ, ಇಲ್ಲಿ ನೋಡ್ರಿ, ಒಂದ್ ಬುಟ್ಟಿ ಇಟ್ಕೊಂಡ ನೋಡ್ರಿ ಆಕಿ. ರಾಜಿ ಬ್ಲಾಗ್ ಬ್ಲಾಗ್ ಅಂದಲ್ಲ, ಬರ್ರಿ ಬರ್ರಿ. ನಾ ಆಗಲ್ಲ ಅಂದೆ. ನಾ ನಿಮ್ದು ಅಂಗಡಿಗೆ ಹೋಗಿ ಬಂದಿರ ಆಲ್ರೆಡಿ, ನೀವೆಲ್ಲ ಅಲ್ಲೆಲ್ಲ ಹೋಗಿದ್ರಂತ. ಅದಕ್ಕೆ ಬರ್ರಿ ಬರ್ರಿ ಬರ್ರಿ. ಆರಾಮ್ ನೋಡ್ರಿ ನೀವ್ರಿ, ಚೆನ್ನಾಗೈತೆ. ದಂಪತಿಗಳ ಕರ್ಕೊಂಡ ಬಂದ್ರೇನ್ರಿ ಈಗ ಮೂರು ಮಂದಿ?
ಲಗುನ ಮದುವೆ ಆಗ್ಲಿ, ನಮಗೊಬ್ಬ ಒಬ್ಬ ಪಾರ್ಟ್ನರ್ ಸಿಗ್ಲಿ.
ಇವ್ ನಿಮ್ದಲ್ಲ ನಿಮ್ದು ಹೇಳತ್ತಿದ್ ಫಸ್ಟ್, ನಂದಲ್ಲ. ಹಾ
ಹಿಡಿಸಿತ ಎಲ್ಲಿ ಹಿಡ್ಕೊ, ನಾನು ಹಾಕ್ತೇನೆ, ನಮಸ್ಕಾರ ಮಾಡ್ತೇನೆ.
ಬಿಡ್, ದೇವ್ರಷ್ಟೇ ಬರ್ಬಾರ್ದು, ಅಕ್ಕಿನ ಬರ್ಬೇಕು.
ನಾ ಬರ್ಬೇಕು.
ಬರತ್ತಾಳ. ಹಾ, ಅಕ್ಕಿ ಬರ್ಬೇಕು, ಅಕ್ಕಿ ಬರೋಲ್ಲಲ್ಲ.
ಇಂಥದ ಅಕ್ಕ ಮಾಡ್ತಾರೆ. ಹಾಕೊಂಡ್ ಬರತ್ತಿದ್ದೆ. ತಗೋರಿ ಪ್ರಸಾದ್, ತಗೋರಿ ಪ್ರಸಾದ್.
ಬರ್ರಿ ಅಲ್ಲಿ ಕರ್ಕೊಂಡಾರ ಅಲ್ಲೇ.
ಆಂಟಿ ಅಲ್ಲೋದು.
ಹಾ, ಮನಿ ಮುಂದೆ ಅಲ್ಲಿ ಆಗೈತಿ ಹೊಸ ಗುಡಿ.
ನೀವೆಲ್ಲದಿರಿ ಈಗ? ಅಲ್ಲಿ ಇಲ್ಲ.
ಇಲ್ಲ ಇಲ್ಲ, ಇನ್ನೂ ಹೋಗಿಲ್ಲ ಅಲ್ಲಿ. ಬರ್ರ. ಏ, ಅದಕ್ಕೆ ಹತ್ತವಲ್ಲ.
ನಾಳೆ ಹೋಗ್ತಾರ.
ಇಲ್ಲ, 7ನೇ ತಾರೀಕು.
ಏ
ಏ, ಭಾಳ ವರ್ಷ ಆಯ್ತು. ಎಷ್ಟು ವರ್ಷ ಆಗಿರ್ಬೋದು ಹೇಳು?
ಒಂದ್ 5 ವರ್ಷ ಆಗಿರ್ಬೋದು.
10 ವರ್ಷ ಆತ.
ನಿಮ್ ಕಾಕ ನೋಡಿಯಪ್ಪ, ನಿನ್ಗಿನ್ ಸಣ್ಣ ಹೋಗ್ಯಾನ ರೀ.
ಕೈ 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 ಒಂದ ತಿಂದೆ.
ಕೈ ದಾನು ಯಾವಂದಲ್ಲದ, ದಾನುಂದ ಗಿಡದ ಇದು ಬರ್ಲಿ. ಅವನೈತ್ ತಗೋ.
ಇಲ್ಲ ಇಲ್ಲ,
ಇಲ್ಲಿ ಬಾ ದಾನು.
ನಾನು.
ಏ ಉದ್ದಕ್ ಮಾಡ್ರಿ, ಹೆಚ್ಚ ಕುತ್ತ. ಹಾ, ಹಿಂಗ
ಏ ಫುಲ್ ಬರಬೇಕಲ್ಲ.
ಅದು ಬ್ಲಾಗಿಂಗ್ ಹಾಕಕ್ಲ ನಿಮ್ಗ.
ಹಾಫ್ ಬರ್ತೀನಿ ನೋಡ, ಫುಲ್ ಬರಂಗಿಲ್ಲ, ಹಾಫ್ ಅಷ್ಟೇ.
ಇಷ್ಟ ಇಷ್ಟ.
ಇವ್ ಸಣ್ಣ ಹುಡುಗರ ಮನಾರಾಗಿರ್ತವ್ರಿ ಅಂಟಿ ಇಲ್ಲಿ.
ಹ್ಯಾಪಿ ದೀಪಾವಳಿ ಅಂತ
ಹಚ್ಚಲಿ.
ಆದ್ರೂ ಈಗ ಪ್ಯಾಟ್ಯಾಗ ಆಡೋದು ಕಡಿಮೆ ಆಗೈತಿ. ಮೊದ್ಲು ಹಿಂಗೆಲ್ಲ ಆಡ್ತಿದ್ರು, ಅವಾಗ ಬಾಳ ಆಡ್ತಿದ್ರು.
ಈಗ ಇನ್ನೂ ಕಡಿಮೆ.
ಈಗೂ ಆಡ್ತಾರ Anusha, ಬಟ್ ಅವ್ರ ರಿಸ್ಟ್ರಿಕ್ಟ್ ಏರಿಯಾ ಮಾಡ್ಯಾರ. ಇವ್ರಿಗೆ ಇದನ್ ಮಾಡಾಕ್ ಬೇಕಾಗಿತ್ತು, ಎಂಗೇಜ್ಮೆಂಟ್ ಬೇಡ ಆಗಿತ್ತು ಇವ್.
ನಾ ಹಂಗ ಬಿಡ್ಲೇವ ಒಂದೇನ್ ಕೇಳಿ. ಮನಿಯೊಳಗ ಈ ತರ ಡೆಕೋರೇಷನ್ ಮಾಡ್ಯಾರ.
ನೀವಾ ಏನು
ರೂಪಾ ಎಲ್ಲಿ ಕಾಲ್ ಮಾಡಿದ್ಲು?
ಮಾತಾಜಿ, ಒಂದು ಗುಟ್ಟು ಹೇಳ್ತೀನಿ ಕೇಳಿ.
ಮಸ್ತ್ ಉಂಟಲ್ಲ.
ಮಂಜು ಬಿಗ್ ಬಾಸ್ ಮಾಡ ಇನ್ನೊಬ್ಬ ಸ್ಪರ್ಧಿ.
ಬಾರ್ವಾ.
ನೀವು ಯಾವ್ಯಾವ ನಂಬರ್ ಯಾರ್ಯಾರಿಗೆ ಕೊಡ್ತೀರಿ, ಆ ಸ್ಟಿಕ್ಕರ್ ಕೂಡ
ಯವ್ವ ಸಾಯ್ಬ. ಅಯ್ಯೋ, ಇರಿ ಈ ಕಡೆ ಬಾ. ಯಾರು ಇಲ್ಲಿ ಕುಂತಾರಂತ ಮ್ಯಾಲೆ, ಕೆಳಗಿಂದ ಮ್ಯಾಲೆ.
ಬಾರ್ವಾ, ಇಲ್ಲೇ ಇದೀವಿ ಬಾರ್ವಾ. ಈ ಬಂದೇನವ?
ಬಂದ್ಲವ ನಮ್ಮ ಮನೆಯ ಸುಂದರಿ.
ಬಾರ್ವಾ.
ಹಿಂಗೆ ಹೊಳ್ಪಿ, ಹಿಂಗೆ ಅಪೋಸಿಟ್. ಹಾಂ, ಎಸ್. ಫೇಮಸ್ ಆಲ್ವಲ್ತು ಬಿಡ ಅದು. ಇಬ್ರು ಒಂದು ಸ್ವಲ್ಪ ಕ್ಲೋಸ್ ಆಗ್ರಿ. ಇವ್ರು ನೋಡ್ರಿ, ಪುನಾಕ್ ಹೋಗೋರು ಹಿಂಗ ಇದು ಮಾಡತ್ತಾರ, ಇವ್ರು ಬೆಂಗ್ಳೂರ್ಗೆ ಹೋಗೋರು. ಎಲ್ಲರೂ ಬಾಯ್ ಬಾಯ್. ನಾಳೆ ಬರೋದಾದ್ರೆ ಬರ್ತೀನಿ.
ಏ ಹೌದು ಮತ್ತ.
ಏನಂತ?
ಬಾಪಿ ಅವ್ರ ತಮ್ಮಂದು ಒಂದು.
ಏನಂತ ನಿಮ್ಮಿಬ್ಬರದಲ್ಲ? ಸರಿ, ಬಾಯ್. ಏ, ನೀವಿಬ್ರ ಇಬ್ರ ತಕೋರಿ, ಇಬ್ರೇ ಇಬ್ರೇ ಇಬ್ರೇ. ಈಗ ಫ್ಯಾಮ್ಲಿ ಫೋಟೋ ಶೂಟ್ ಆತ್ರಿ. ಎಲ್ಲ ಲಾಸ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ಫೋಟೋಸ್ ಎಲ್ಲ ಹಾಕ್ತೀನಿ, ಫ್ಯಾಮ್ಲಿ ಹೆಂಗೆ ತೆಗೆಸ್ಕೊಂಡ್ವಿ ಅಂತ ಹೇಳಿ. ವರ್ಷ ತೆಗೆಸ್ಕೊತೀವಿ. ಸೊ ಅದಕ್ಕೆ ಇಲ್ಲಿಗ ತೆಗಿಯಾತಾರ ನೋಡ್ರಿ. ಹಾಂ, ಬಂದೆ ಬಂದೆ. ಬಾಯ್ ಮೀ. ತಡಿ, ಕುಂಕುಮ ಹಚ್ಕೊಂಬರ್ತೀನಿ. ಕುಂಕುಮ ಮೇಲೆ ಐತಿ ಈಗ ಮಮ್ಮಿ? ಕುಂಕುಮ ಮೇಲೆ ಇಟ್ಟಿಯಾ ಮಮ್ಮಿ?
ಅಂಗಡ್ಯಾಗ ಐತೆ ಕುಂಕುಮ, ಇಲ್ಲಿ ಇದ್ರ ಮೇಲೆ ಐತೆ. ಇಲ್ಲೊಂದು ಇತ್ತಲ್ಲ, ಅದು ಇಲ್ಲನ?
ಅದು ಎಲ್ಲ.
ಏ, ಅಲ್ಲಿ ಅಂಗಡ್ಯಾಗ ಐತಿ ನೋಡ್ರಿ ಇವ.
ಬಾಯ್ಲೇ ಬುಸ್ಸ, ಬಾಯ್ ಗೊಂಬೆ, ಇಲ್ಲೇ ಇರ್ತೀನಿ ಗೊಂಬೆ, ಇಲ್ಲೇ ಮಕ್ಕೋ, ಎಲ್ಲಿ ಹೋಗಿ ರಾಜಿ ಬಾಯ್ಲೇ. ನೋಡ್ರಿ, ಈಗೆಲ್ಲ ಮುಗಿಸ್ಕೊಂಡು ಬಂದ್ವಿ. ಹೆಂಗತ್ರಿ ದೀಪಾವಳಿ? ಫುಲ್ ಸುಸ್ತನ ನೋಡ್ರಿ. ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡತ್ತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತ ಅನ್ಕೊಂಡೇನೆ. ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬಿಡ್ರಿ.
Thank you so much. Lots of love. Mwah.